ಅರ್ಜುನನು ಸಂತೋಷದಿಂದ ಪರಿಶುದ್ಧನಾಗಿ ಬಂದು ಯುಧಿಷ್ಠಿರನಿಂದ ಪ್ರತಿಸ್ಮೃತಿ ವಿದ್ಯೆಯನ್ನು ಉಪದೇಶಿಸಲ್ಪಟ್ಟನು. ಯುಧಿಷ್ಠಿರನ ಅನುಮತಿ ಪಡೆದು ಗಾಂಡೀವ ಮತ್ತು ಬತ್ತಳಿಕೆಗಳನ್ನು ಧರಿಸಿ ಬ್ರಾಹ್ಮಣರ ಆಶೀರ್ವಾದ ಪಡೆದು ಹೊರಟನು. ಬ್ರಾಹ್ಮಣರು ದ್ರೌಪದಿ, ಭೀಮ, ನಕುಲ, ಸಹದೇವರುಗಳಿಂದ ಬೀಳ್ಕೊಂಡು ಧೌಮ್ಯರಿಗೆ ನಮಸ್ಕರಿಸಿ ಆಶ್ರಮದಿಂದ ಹೊರಟು ಅನೇಕ ಪರ್ವತಗಳನ್ನು ದಾಟಿ ಒಂದೇ ದಿನದಲ್ಲಿ ಹಿಮವತ್ ಪರ್ವತವನ್ನು ಸೇರಿದನು. ಅಲ್ಲಿಂದ ಮುಂದೆ ಗಂಧಮಾದನ ಪರ್ವತ ಸೇರಿ ಮುಂದೆ ಹೊರಟನು. ಅನೇಕ ದಿನಗಳು ನಡೆದು ಪ್ರಯಾಣ ಮಾಡುತ್ತಿದ್ದನು. ದಾರಿಯಲ್ಲಿ ಬ್ರಹ್ಮ ತೇಜಸ್ಸಿನಿಂದ ಪ್ರಜ್ವಲಿಸುತ್ತಿದ್ದ ಒಬ್ಬ ಬ್ರಾಹ್ಮಣನು ಸಂತೋಷವಾಗಿ ಒಂದು ಮರದ ಕೆಳಗೆ ಕುಳಿತಿರುವುದನ್ನು ಕಂಡನು. ಅರ್ಜುನನನ್ನು ನೋಡಿ ಆ ಬ್ರಾಹ್ಮಣನು, ನೀನು ಯಾರು? ನೀನು ಕ್ಷತ್ರಿಯನಂತೆ ಕಾಣುತ್ತೀಯೇ? ಇದು ಶಾಂತಿಪ್ರಿಯರಾದ ಬ್ರಾಹ್ಮಣ ಋಷಿ ಮಹರ್ಷಿಗಳಿಗೆ ನಿವಾಸ ಸ್ಥಾನವಾಗಿದೆ. ಇಲ್ಲಿ ನಿನ್ನ ಧನಸ್ಸು ಬಾಣಗಳಿಂದ ಯಾವ ಪ್ರಯೋಜನವೂ ಇಲ್ಲ. ಆದುದರಿಂದ ನೀನು ನಿನ್ನ ಧನಸ್ಸು ಬಾಣಗಳನ್ನು ತೆಗೆದಿಡು ಎಂದನು. ಆದರೆ ಅರ್ಜುನನು ಧೈರ್ಯದಿಂದ ಅಲ್ಲೇ ನಿಂತನು. ಆ ಬ್ರಾಹ್ಮಣನು, ಅರ್ಜುನ, ನಿನಗೆ ಮಂಗಳವಾಗಲಿ. ನಾನು ಇಂದ್ರ. ನಿನಗೆ ಬೇಕಾದ ವರವನ್ನು ಕೇಳು, ಕೊಡುತ್ತೇನೆ ಎಂದನು. ಅರ್ಜುನನಿಗೆ ಪರಮಾನಂದವಾಯಿತು. ಇಂದ್ರನಿಗೆ ಕೈ ಜೋಡಿಸಿ ನಮಸ್ಕರಿಸಿ, ನಿನ್ನಿಂದ ಅಸ್ತ್ರಗಳ ಉಪದೇಶಕ್ಕಾಗಿ ಬಂದಿದ್ದೇನೆ, ದಯಮಾಡಿ ಅನುಗ್ರಹ ಮಾಡು ಎಂದನು. ಇಂದ್ರನು ಅರ್ಜುನನನ್ನು ಪರೀಕ್ಷಿಸಲು, ಅರ್ಜುನ, ನಿನಗೆ ಅಸ್ತ್ರಗಳಿಂದ ಯಾವ ಪ್ರಯೋಜನ? ಚೆನ್ನಾಗಿ ಅನುಭವಿಸುವಂತಹ ಉತ್ತಮ ಲೋಕವನ್ನು ಕೇಳು, ಕೊಡುತ್ತೇನೆ ಎಂದನು. ಪಾರ್ಥನು, ಮಹೇಂದ್ರ, ನನಗೆ ಉತ್ತಮ ಲೋಕಗಳ ಭೋಗಗಳಲ್ಲಿ ಆಸಕ್ತಿ ಇಲ್ಲ. ಆ ಸುಖ ನನಗೆ ಬೇಡ. ನನ್ನ ಸಹೋದರರನ್ನು ಕಾಡಿನಲ್ಲಿ ಬಿಟ್ಟು ನಾನು ಸ್ವರ್ಗದ ಸುಖ ಪಡೆಯಲು ಇಷ್ಟಪಡುವುದಿಲ್ಲ ಎಂದನು. ಇಂದ್ರನು ಅರ್ಜುನನನ್ನು ಕುರಿತು, ಮಗು, ನೀನು ಈಗಲೇ ಪರಶಿವನನ್ನು ತಪಸ್ಸಿನ ಮೂಲಕ ಸಾಕ್ಷಾತ್ಕರಿಸಿಕೋ. ಶಿವನ ದರ್ಶನ ಪಡೆದ ಮೇಲೆ ನಿನ್ನ ಇಷ್ಟಗಳು ನೆರವೇರುವುವು ಎಂದನು. ಇಂದ್ರನ ಆದೇಶದಂತೆ ಅರ್ಜುನನು ಈಶ್ವರನನ್ನು ಕುರಿತು ತಪಸ್ಸು ಮಾಡಲು ಹಿಮವತ್ ಪರ್ವತದ ತಪ್ಪಲಿನಲ್ಲಿ ಇದ್ದ ಘೋರಾರಣ್ಯವನ್ನು ಪ್ರವೇಶಿಸಿದನು. ನಡೆಯುತ್ತಾ ಬಂದು ಪ್ರಶಾಂತವಾದ ಅರಣ್ಯವನ್ನು ಸೇರಿದನು. ಆ ಸುಂದರ ಪ್ರದೇಶದಲ್ಲಿ ತಪಸ್ಸನ್ನು ಆಚರಿಸಲು ಪ್ರಾರಂಭಿಸಿದನು. ನಾರು ಮಡಿಯನ್ನುಟ್ಟು ದರ್ಭಾಸನದಲ್ಲಿ ಕುಳಿತು ತಪಸ್ಸನ್ನು ಮಾಡುತ್ತಾ 3 ದಿನಗಳಿಗೊಮ್ಮೆ ತರಗೆಲೆಯನ್ನು, 6 ದಿನಗಳಿಗೊಮ್ಮೆ ಹಣ್ಣುಗಳನ್ನು ತಿನ್ನುತ್ತಾ 2 ತಿಂಗಳು ಕಳೆದನು. ಮೂರನೆಯ ತಿಂಗಳು 15 ದಿನಕ್ಕೊಮ್ಮೆ ಆಹಾರ ತಿಂದು ತಪಸ್ಸು ಮಾಡುತ್ತಾ ನಾಲ್ಕನೆಯ ತಿಂಗಳು ಕೇವಲ ವಾಯುವನ್ನು ಸೇವಿಸಿ 2 ಕೈಗಳನ್ನು ಮೇಲಕ್ಕೆ ಎತ್ತಿ ಪಾದಗಳ ಹೆಬ್ಬೆರಳುಗಳ ಮೇಲೆ ನಿಂತು ತಪಸ್ಸು ಮಾಡಿದನು. ಅರ್ಜುನನ ತಪಸ್ಸಿಗೆ ಮೆಚ್ಚಿ ಶಿವನು ಕಿರಾತ ವೇಷವನ್ನು ಧರಿಸಿ ಕಿರಾತ ಕಿರಾತ ಸ್ತ್ರೀಯರೊಡಗೂಡಿ ಪಾರ್ಥನ ಬಳಿಗೆ ಬಂದನು. ಅದೇ ವೇಳೆಗೆ ಮೂಕನೆಂಬ ರಾಕ್ಷಸನು ಹಂದಿಯ ರೂಪವನ್ನು ಧರಿಸಿ ಪಾರ್ಥನನ್ನು ಕೊಲ್ಲಲು ಅವನ ಬಳಿಗೆ ಧಾವಿಸಿದನು.
ತನ್ನ ಎದುರಿಗೆ ಬಂದ ಆ ಹಂದಿಯನ್ನು ಸಂಹರಿಸಲು ಗಾಂಡೀವ ಧನುಸ್ಸಿಗೆ ಬಾಣವನ್ನು ಹೂಡಿದನು. ಅಷ್ಟರಲ್ಲಿ ಕಿರಾತ ವೇಷದಲ್ಲಿದ್ದ ಶಂಕರನು ಹಂದಿಯ ಮೇಲೆ ಗುರಿಯಿಟ್ಟನು. ಇಬ್ಬರೂ ಆ ರಾಕ್ಷಸನನ್ನು ಗುರಿಯಾಗಿಟ್ಟು ಬಾಣಗಳನ್ನು ಬಿಟ್ಟರು. ಅರ್ಜುನ ಶಂಕರರು ಪ್ರಯೋಗಿಸಿದ ಬಾಣಗಳ ಪ್ರಹಾರದಿಂದ ಮೂಕ ರಾಕ್ಷಸನು ಹಂದಿ ರೂಪವನ್ನು ಬಿಟ್ಟು ರಾಕ್ಷಸ ರೂಪವನ್ನು ತಾಳಿ ಪ್ರಾಣವನ್ನು ತೊರೆದು ಕೆಳಗೆ ಬಿದ್ದನು. ಅರ್ಜುನನು ಕಿರಾತನನ್ನು ನೋಡಿ, ಸ್ತ್ರೀಯರೊಡಗೂಡಿ ಈ ನಿರ್ಜನ ಪ್ರದೇಶದಲ್ಲಿ ಸಂಚರಿಸುತ್ತಿರುವ ನೀನು ಯಾರು? ನಾನು ಮೊದಲೇ ಹಂದಿಗೆ ಗುರಿಯಿಟ್ಟಿದ್ದೆ. ಆದರೂ ನೀನೂ ಏತಕ್ಕಾಗಿ ಗುರಿಯಿಟ್ಟು ಹಂದಿಗೆ ಬಾಣ ಪ್ರಹಾರ ಮಾಡಿದೆ? ನೀನು ಅಪರಾಧ ಮಾಡಿರುತ್ತೀಯೇ? ನಿನಗೆ ಶಿಕ್ಷೆಯಾಗಬೇಕು. ನಿನ್ನನ್ನು ಕೊಲ್ಲುವೆನು ಎಂದನು. ಕಿರಾತನು ನಗುತ್ತಾ, ಕಿರಾತರಾದ ನಮಗೆ ಅರಣ್ಯಗಳೇ ನಿವಾಸ ಸ್ಥಾನ. ನಮಗೆ ಇಲ್ಲಿ ಯಾವ ಭಯವೂ ಇರುವುದಿಲ್ಲ. ಸುಕುಮಾರನಂತೆ ಕಾಣುವ ನೀನು ಇಲ್ಲಿಗೆ ಏಕೆ ಬಂದೆ ಎಂದನು. ನಂತರ ಇಬ್ಬರೂ ಹಂದಿ ವೇಷದ ರಾಕ್ಷಸನು ತಮ್ಮ ಬಾಣಗಳಿಂದಲೇ ಹತನಾದುದಾಗಿ ವಾದಿಸಿದರು. ಇಬ್ಬರೂ ಯುದ್ಧಕ್ಕೆ ನಿಂತರು. ಅರ್ಜುನನು ತನ್ನ ಕಡೆಗೆ ಬಿಡುತ್ತಿದ್ದ ಬಾಣಗಳನ್ನೆಲ್ಲ ಕಿರಾತನು ತಡೆದು ಹಾಕುತ್ತಿದ್ದನು. ಅನೇಕ ಬಾಣಗಳಿಂದ ಅರ್ಜುನನು ಕಿರಾತನನ್ನು, ಕಿರಾತನು ಅರ್ಜುನನನ್ನೂ ಗುರಿಯಿಟ್ಟು ಪ್ರಹರಿಸುತ್ತಿದ್ದರು. ಕಿರಾತನು ಪರ್ವತದಂತೆ ನಿಂತಿದ್ದನು. ಬರುಬರುತ್ತಾ ಅರ್ಜುನನ ಬತ್ತಳಿಕೆಗಳು ಬರಿದಾದವು. ಕೊನೆಗೆ ಗಾಂಡೀವದಿಂದಲೇ ಕಿರಾತನನ್ನು ಹೊಡೆದನು. ಕಿರಾತನು ಅರ್ಜುನನ ಧನುಸ್ಸನ್ನು ತನ್ನ ಕೈಯಿಂದ ಕಿತ್ತುಕೊಂಡನು. ಅರ್ಜುನನಿಗೆ ಆಶ್ಚರ್ಯವಾಯಿತು. ಕೊನೆಗೆ ತನ್ನಲ್ಲಿ ಉಳಿದಿದ್ದ ಕತ್ತಿಯನ್ನು ಸೆಳೆದು ಕಿರಾತನ ತಲೆಯ ಮೇಲೆ ಹೊಡೆದನು. ಆ ಕತ್ತಿಯು ಚೂರು ಚೂರಾಗಿ ಕೆಳಗೆ ಬಿದ್ದಿತು. ಹತ್ತಿರದಲ್ಲಿದ್ದ ವೃಕ್ಷಗಳು, ಬಂಡೆಗಳು ಇವುಗಳನ್ನೆಲ್ಲ ತಂದು ಕಿರಾತನ ಮೇಲೆ ಎಸೆದನು. ಕಿರಾತನು ಅಲ್ಲಾಡಲಿಲ್ಲ. ಅರ್ಜುನನು ಕಿರಾತನನ್ನು ತನ್ನ ಕೈಯಿಂದಲೇ ಪ್ರಹರಿಸಿದನು. ಕಿರಾತನು ತನ್ನ ಮುಷ್ಟಿಯಿಂದ ಅರ್ಜುನನನ್ನು ಪ್ರಹರಿಸಿದನು. ಅರ್ಜುನನಿಗೆ ಬಹಳ ಹಿಂಸೆಯಾಯಿತು. ತಾನು ದುರ್ಬಲನಾಗುತ್ತಿರುವುದು ತಿಳಿಯಿತು. ದುಃಖಿತನಾದನು. ಒಂದು ಕಡೆ ಕುಳಿತು ಪರಶಿವನನ್ನು ಮನಸ್ಸಿನಲ್ಲಿ ಧ್ಯಾನಿಸಿ ಮಣ್ಣನ್ನು ಬಗೆದು ಒಂದು ಪೀಠ ಮಾಡಿ ಲಿಂಗಾಕಾರದ ಶಿವಮೂರ್ತಿಯನ್ನು ನಿರ್ಮಿಸಿ ಅದಕ್ಕೆ ವನಕುಸುಮಗಳಿಂದ ಮಾಡಿದ ಹಾರದಿಂದ ಪೂಜಿಸಿ ಧ್ಯಾನಾಸಕ್ತನಾದನು. ಸ್ವಲ್ಪ ಹೊತ್ತಾದ ಮೇಲೆ ಕಣ್ಣು ತೆರೆದು ನೋಡಿದನು. ಅವನು ಲಿಂಗಕ್ಕೆ ಹಾಕಿದ್ದ ಪುಷ್ಪದ ಹಾರ ಮಾಯವಾಗಿತ್ತು. ಸುತ್ತಲೂ ನೋಡಲು ಆ ಮಾಲೆಯು ಕಿರಾತನ ತಲೆಯನ್ನು ಅಲಂಕರಿಸಿತ್ತು. ಅರ್ಜುನನಿಗೆ ಆಶ್ಚರ್ಯ ಆನಂದಗಳು ಒಟ್ಟಿಗೇ ಆದವು. ಮೈಯಲ್ಲಿ ನವಚೇತನ ಉಂಟಾಯಿತು. ಶಂಕರನಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದನು. ಶಂಕರನು ಪಾರ್ಥನನ್ನು ಹಿಡಿದೆತ್ತಿ ಅವನ ಶರೀರವನ್ನು ಸ್ಪರ್ಶಿಸಿ ಹೇಳಿದನು, ನಿನಗೆ ಸಮಾನರಾದ ಕ್ಷತ್ರಿಯರು ಬೇರೆ ಇಲ್ಲ.
ನಿನ್ನ ವಿಚಾರದಲ್ಲಿ ನಾನು ಪ್ರೀತನಾಗಿದ್ದೇನೆ. ನಿನಗೆ ಅಪ್ರಹರಿತವಾದ ಅಸ್ತ್ರವನ್ನು ಕೊಡುತ್ತೇನೆ. ಅದರ ಧಾರಣೆ ಮತ್ತು ಪ್ರಯೋಗ ನಿನ್ನಿಂದ ಮಾತ್ರ ಸಾಧ್ಯ ಎಂದನು. ಅರ್ಜುನನಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟನು. ಅರ್ಜುನನು ಶಂಕರನ ದಿವ್ಯ ರೂಪವನ್ನು ಕಂಡನು. ಪಕ್ಕದಲ್ಲಿದ್ದ ಉಮಾದೇವಿಯನ್ನೂ ಕಂಡನು. ಶಿವನನ್ನು ಸ್ತೋತ್ರ ಮಾಡಿದನು. ಶಿವನು, ಅರ್ಜುನ, ಹಿಂದಿನ ಜನ್ಮದಲ್ಲಿ ನೀನು ನರನೆಂಬ ಋಷಿಯಾಗಿ ನಾರಾಯಣನಿಗೆ ಮಿತ್ರನಾಗಿದ್ದೆ. ಈಗಲೂ ನಿನಗೆ ಅದೇ ತೇಜಸ್ಸು ಇದೆ ಎಂದನು. ಅರ್ಜುನನು ಶಿವನನ್ನು ಪ್ರಾರ್ಥಿಸಿ ಅವನಿಂದ ಪಾಶುಪತಾಸ್ತ್ರ ಮಂತ್ರವನ್ನು ಉಪದೇಶದ ಮೂಲಕ ಪಡೆದುಕೊಂಡನು. ಶಿವನು ಪಾರ್ಥನ ಗಾಂಡೀವ ಧನುಸ್ಸನ್ನು ಅವನಿಗೆ ಹಿಂತಿರುಗಿಸಿದನು. ಉಮಾದೇವಿಯೊಡನೆ ಅಲ್ಲಿಯೇ ಅಂತರ್ಧಾನನಾದನು. ಪಾರ್ಥನು ಅಲ್ಲಿಯೇ ಇದ್ದು ನೋಡುತ್ತಿದ್ದಂತೆಯೇ ವರುಣ ದೇವನು ಪಶ್ಚಿಮ ದಿಕ್ಕಿನಿಂದಲೂ, ಕುಬೇರನು ಉತ್ತರ ದಿಕ್ಕಿನಿಂದಲೂ, ಯಮಧರ್ಮರಾಜನು ದಕ್ಷಿಣ ದಿಕ್ಕಿನಿಂದಲೂ, ಇಂದ್ರನು ಪೂರ್ವ ದಿಕ್ಕಿನಿಂದಲೂ ಬಂದು ಸೇರಿದರು. ಯಮದೇವನು ದಂಡವನ್ನು, ವರುಣನು ವಾರಣಾಸ್ತ್ರವನ್ನು, ಕುಬೇರನು ಅಂತರ್ಧಾನವೆಂಬ ಮಹಾಸ್ತ್ರವನ್ನು, ದೇವೇಂದ್ರನು ಅನೇಕ ವಿಧ ದಿವ್ಯಾಸ್ತ್ರಗಳನ್ನು ಅರ್ಜುನನಿಗೆ ಕೊಟ್ಟರು. ದಿಕ್ಪಾಲಕರಿಂದ ದಿವ್ಯಾಸ್ತ್ರಗಳನ್ನು ಪಡೆದ ಅರ್ಜುನನು ಕೃತಾರ್ಥನಾದನು. ಅಷ್ಟರಲ್ಲಿ ಇಂದ್ರನ ರಥವು ಅವನ ಬಳಿಗೆ ಬಂದಿತು. ಸಾರಥಿಯಾದ ಮಾತಲಿಯು ರಥದಿಂದ ಇಳಿದು ಅರ್ಜುನನ ಬಳಿಗೆ ಬಂದು, ನಿನ್ನನ್ನು ನೋಡಲು ಇಂದ್ರನು ಇಚ್ಛಿಸಿದ್ದಾನೆ, ಅದಕ್ಕಾಗಿ ನೀನು ಈಗಲೇ ನನ್ನೊಡನೆ ಹೊರಡು ಎಂದನು. ಅರ್ಜುನನು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಮಹಾಮಂತ್ರಗಳನ್ನು ಜಪ ಮಾಡಿ ಪಿತೃಗಳಿಗೆ ತರ್ಪಣವನ್ನು ಕೊಟ್ಟು ತನಗೆ ಇದುವರೆಗೂ ಆಶ್ರಯವನ್ನು ಕೊಟ್ಟಿದ್ದ ಹಿಮವಂತನನ್ನು ಅಭಿವಂದಿಸಿ ದಿವ್ಯ ರಥವನ್ನು ಹತ್ತಿದನು. ರಥವು ಮೇಲೆ ಮೇಲೆ ಹೋಗುತ್ತಿತ್ತು. ದೇವಲೋಕದ ಮಾರ್ಗದಲ್ಲಿ ಸ್ವಯಂ ಪ್ರಕಾಶವೂ ಇದ್ದಿತು. ಸ್ವಲ್ಪ ಮುಂದೆ ಹೋದ ನಂತರ ನೂರಾರು ರಾಜರ್ಷಿಗಳನ್ನು, ಯುದ್ಧದಲ್ಲಿ ಪ್ರಾಣ ತೊರೆದ ಅನೇಕ ಯೋಧರನ್ನೂ ಕಂಡನು. ಗಂಧರ್ವರು, ಅಪ್ಸರೆಯರು ಎಲ್ಲರನ್ನೂ ನೋಡಿದನು. ಹೀಗೆ ಹೋಗುತ್ತಾ ರಥವು ದೇವಲೋಕವನ್ನು ಸೇರಿತು. ಅದರ ದ್ವಾರದಲ್ಲಿ ಇಂದ್ರನ ಪಟ್ಟದ ಆನೆ ಐರಾವತ ನೋಡಿ ಇಂದ್ರನ ಪಟ್ಟಣವಾದ ಅಮರಾವತಿಯನ್ನೂ ಸೇರಿದನು. ಸ್ವರ್ಗವಾಸಿಗಳು ಅರ್ಜುನನನ್ನು ಸ್ವಾಗತಿಸಿದರು. ನಂತರ ಪಾರ್ಥನು ದೇವಾದಿದೇವನಾದ ಇಂದ್ರನನ್ನು ಸಂದರ್ಶಿಸಿದನು. ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಇಂದ್ರನು ಅರ್ಜುನನನ್ನು ತನ್ನ ಸಿಂಹಾಸನದಲ್ಲಿಯೇ ಕುಳ್ಳಿರಿಸಿ ತಾನೂ ಅಲ್ಲೇ ಕುಳಿತನು. ತನ್ನ ಮಗನಾದ ಅರ್ಜುನನನ್ನು ಇಂದ್ರನು ಸಂತೈಸಿ ಅವನ ಮುಖವನ್ನೇ ನೋಡುತ್ತಾ ಸಂತೋಷಿಸಿದನು. ಗಂಧರ್ವ ಶ್ರೇಷ್ಠರು ಸುಮಧುರವಾಗಿ ಹಾಡಿದರು. ಅನೇಕ ಸುಂದರಿಯರಾದ ಸ್ತ್ರೀಯರು ನರ್ತನ ಮಾಡಿದರು. ಅವರ ದೇಹ ಸೌಂದರ್ಯವನ್ನು ಅರ್ಜುನನು ನೋಡಿ ಆನಂದಿಸಿದನು. ನಂತರ ಅರ್ಜುನನನ್ನು ಇಂದ್ರನ ಅರಮನೆಗೆ ಕರೆತರಲಾಯಿತು.
ಅರ್ಜುನನು ಅಲ್ಲಿಯೇ ಬಹಳ ಕಾಲದವರೆಗೆ ಇದ್ದನು. ಇಂದ್ರನಿಂದ ನಾನಾ ವಿಧವಾದ ಅಸ್ತ್ರಗಳನ್ನು, ಅವುಗಳ ಪ್ರಯೋಗ ಮತ್ತು ಉಪಸಂಹಾರಗಳನ್ನು ತಿಳಿದುಕೊಂಡನು. ಸ್ವರ್ಗದ ಸುಖ ಭೋಗಗಳನ್ನು ಅನುಭವಿಸುತ್ತಾ ಕಾಲ ಕಳೆದನು. ಇಂದ್ರನಿಗೆ ಅರ್ಜುನನು ನೃತ್ಯ ಗೀತೆಗಳಲ್ಲಿ ಪ್ರವೀಣನಾಗಬೇಕೆಂಬ ಆಶಯ ಉಂಟಾಯಿತು. ಅರ್ಜುನನು ಅದಕ್ಕೆ ಒಪ್ಪಿದನು. ಚಿತ್ರಸೇನನ ಮೂಲಕ ಹಾಡುಗಾರಿಕೆ, ವಾದ್ಯವಾದನ, ನೃತ್ಯಾಭಿನಯಗಳನ್ನು ಹೇಳಿಸಿಕೊಂಡು ಅಭ್ಯಾಸ ಮಾಡಿದನು. ಅರ್ಜುನನು ಸುಖೋಪಭೋಗಗಳನ್ನು ಅನುಭವಿಸುತ್ತಿದ್ದರೂ ಮನದಲ್ಲಿ ಸಹೋದರರ ಬಗ್ಗೆ ಚಿಂತೆ, ಶಕುನಿಯ ಮೋಸ, ದುಶ್ಯಾಸನನ ಘೋರ ಕೃತ್ಯ ಇವೆಲ್ಲವೂ ಸುಳಿದಾಡುತ್ತಿದ್ದವು. ದ್ರೌಪದಿಯನ್ನು, ಕುಂತಿಯನ್ನು ಪದೇ ಪದೇ ನೆನೆಯುತ್ತಿದ್ದನು. ಇಷ್ಟರಲ್ಲಿ ಇಂದ್ರನು ತನ್ನ ಮಗ ಅರ್ಜುನನು ಎಲ್ಲಾ ವಿಧವಾದ ಸ್ವರ್ಗೀಯ ಸುಖಗಳನ್ನು ಅನುಭವಿಸಲಿ ಎಂಬ ಉದ್ದೇಶದಿಂದ ಅಪ್ಸರ ಶ್ರೇಷ್ಠಳಾದ ಊರ್ವಶಿಯನ್ನು ಅರ್ಜುನನ ಮನೆಗೆ ಚಿತ್ರಸೇನನ ಮೂಲಕ ಕಳುಹಿಸಿದನು. ಊರ್ವಶಿಯು ಅರ್ಜುನನ ಸುಂದರಾಕೃತಿ ಅವುಗಳನ್ನು ನೆನೆಸಿಕೊಂಡು ಅವನೊಡನೆ ಸಮಾಗಮಕ್ಕೆ ಇಚ್ಛೆಪಟ್ಟಳು. ಅರ್ಜುನನ ಅರಮನೆಯನ್ನು ಸೇರಿ ಅರ್ಜುನನನ್ನು ಕಂಡಳು. ಊರ್ವಶಿಯನ್ನು ನೋಡಿ ಅರ್ಜುನನು ನಾಚಿಕೆಯಿಂದ ಅವಳ ಮುಖವನ್ನೂ ನೋಡದೆ ಅವಳಿಗೆ ನಮಸ್ಕರಿಸಿದನು. ಊರ್ವಶಿಯು ಅರ್ಜುನನ ನಡವಳಿಕೆಯಿಂದ ಬೇಸರಗೊಂಡಳು. ಊರ್ವಶಿಯು, ವೀರವರನೇ, ನನ್ನ ರೂಪಲಾವಣ್ಯಗಳಿಂದ ನಿನ್ನನ್ನು ಸತ್ಕರಿಸಲು ಬಂದಿರುವೆನು. ನಾನು ಇಂದ್ರನ ಸಭೆಯಲ್ಲಿ ನಾಟ್ಯವಾಡುತ್ತಿದ್ದಾಗ ನೀನು ನನ್ನನ್ನೇ ಎವೆ ಇಕ್ಕದೆ ನೋಡುತ್ತಿದ್ದುದನ್ನು ಇಂದ್ರನು ಗಮನಿಸಿದ್ದಾನೆ. ಅದಕ್ಕಾಗಿ ನನ್ನನ್ನು ನಿನ್ನಲ್ಲಿಗೆ ಕಳುಹಿಸಿದ್ದಾನೆ. ನಿನ್ನನ್ನು ಕಾಮಕೇಳಿಯಿಂದ ತಣಿಸಬೇಕೆಂದು ಬಂದಿದ್ದೇನೆ ಎಂದಳು. ಊರ್ವಶಿಯ ಮಾತುಗಳನ್ನು ಕೇಳಿ ಅರ್ಜುನನಿಗೆ ನಾಚಿಕೆ ಮತ್ತು ಸಂಕಟ ಆಯಿತು. ಊರ್ವಶಿಗೆ ಹೇಳಿದನು, ದೇವಿ, ನೀನು ನನಗೆ ಗುರುಪತ್ನಿಗೆ ಸಮಾನ. ನನ್ನ ತಾಯಿ ಕುಂತಿದೇವಿ ಶಚೀದೇವಿಗೆ ಸಮಾನ. ಅಂದು ನಿನ್ನ ನೃತ್ಯವನ್ನು ನೋಡುತ್ತಾ ನಿನ್ನ ಮುಖವನ್ನು ನೋಡಿ ನಮ್ಮ ಪುರುವಂಶಕ್ಕೆ ಮಹಾಮಾತೆಯಾದ ನಿನ್ನನ್ನು ಕಣ್ಣಾರೆ ಕಂಡು ಸಂತೋಷಪಟ್ಟೆನು. ಆ ಭಾವನೆಯಿಂದಲೇ ನಿನ್ನನ್ನು ಈಗಲೂ ನೋಡುತ್ತಿದ್ದೇನೆ ಎಂದನು. ಊರ್ವಶಿಯು ಗಹಗಹಿಸಿ ನಗುತ್ತಾ, ಅರ್ಜುನ, ಅಪ್ಸರಿಯರು ಯಾರಿಂದಲೂ ವರಿಸಲಾರರು. ಕಾಲ ಕರ್ಮ ಸಂಯೋಗದಿಂದ ಕೆಲವು ಸಮಯ ನಾವು ಕೆಲವರನ್ನು ಮೋಹಿಸುತ್ತೇವೆ. ಅದರ ಫಲದಿಂದ ನಮಗೆ ಪುತ್ರರೂ ಜನಿಸಬಹುದು. ಆದರೂ ನಾವು ಅಂಥವರೊಡನೆ ಹೆಚ್ಚು ಕಾಲ ಇರುವುದಿಲ್ಲ. ಪುರುವಂಶೀಯರಾದ ಅನೇಕ ರಾಜರು ಅವರ ಮಕ್ಕಳೆಲ್ಲ ನನ್ನೊಡನೆ ರಮಿಸಿರುತ್ತಾರೆ. ಆದ್ದರಿಂದ ಭಕ್ತಳಾದ ನನ್ನನ್ನು ಸ್ವೀಕರಿಸು ಎಂದಳು. ಅರ್ಜುನನು ತನ್ನ ದೃಢ ಮನಸ್ಸನ್ನು ಕದಲಿಸಲಿಲ್ಲ. ತನ್ನನ್ನು ಮಗನನ್ನಾಗಿ ಕಂಡು ಹರಸುವಂತೆ ಹೇಳಿದನು. ಊರ್ವಶಿಗೆ ಕೋಪ ಉಕ್ಕೇರಿತು. ಹೇಳಿದಳು, ಅರ್ಜುನ, ಕಾಮಿನಿಯಾಗಿ ನಿನ್ನ ಬಳಿಗೆ ಬಂದಿರುವ ನನ್ನನ್ನು ನೀನು ತಿರಸ್ಕರಿಸಿರುವೆ. ಅದರ ಫಲವನ್ನು ನೀನು ಅನುಭವಿಸಲೇಬೇಕು. ನೀನು ಮಾನವರ್ಜಿತನಾಗಿ ಹೆಂಗಸರ ಮಧ್ಯೆ ನಟವೃತ್ತಿ ಮಾಡುತ್ತಾ ನಪುಂಸಕನಾಗಿ ಷಂಡನಂತೆ ಆಗುವೆ ಎಂದು ಶಾಪವಿತ್ತಳು.
ಒಡನೆಯೇ ತನ್ನ ಭವನಕ್ಕೆ ಹೊರಟು ಹೋದಳು. ನಡೆದ ವಿಚಾರವೆಲ್ಲ ಚಿತ್ರಸೇನನಿಗೂ ಇಂದ್ರನಿಗೂ ತಿಳಿಯಿತು. ಇಂದ್ರನು ಅರ್ಜುನನನ್ನು ಏಕಾಂತದಲ್ಲಿ ಸಂಧಿಸಿ, ಕುಂತಿಯ ಮಗನಾದ ನೀನು ಜಿತೇಂದ್ರಿಯತ್ವ ಕ್ಷಮಾಗುಣಗಳಲ್ಲಿ ಮಹರ್ಷಿಗಳನ್ನು ಮೀರಿಸಿರುವೆ. ಊರ್ವಶಿಯು ನಿನಗೆ ಕೊಟ್ಟಿರುವ ಶಾಪವು ನಿನಗೆ ಒಳ್ಳೆಯದನ್ನೇ ಮಾಡುತ್ತದೆ. ನೀವುಗಳು ಅಜ್ಞಾತವಾಸ ಮಾಡುವಾಗ ಈ ನಿನ್ನ ಮೇಲಿನ ಶಾಪವನ್ನು ಅನುಭವಿಸು. ನಂತರ ನಿನಗೆ ಶಾಪ ವಿಮೋಚನೆಯಾಗಿ ಪುರುಷತ್ವವು ಪ್ರಾಪ್ತವಾಗುತ್ತದೆ ಎಂದನು. ಅರ್ಜುನನಿಗೆ ಸಮಾಧಾನವಾಯಿತು. ಇನ್ನು ಕೆಲವು ದಿನಗಳನ್ನು ಸ್ವರ್ಗದಲ್ಲೇ ಕಳೆದನು. ಅರ್ಜುನನ ಈ ದಿವ್ಯ ಚರಿತ್ರೆಯನ್ನು ಕೇಳುವವರು, ಹೇಳುವವರು, ಬರೆಯುವವರು ಕಾಮಲಾಲಸೆಗಳನ್ನು ಬಿಟ್ಟು, ಮದ, ದಂಭ, ರಾಗದ್ವೇಷಗಳನ್ನು ಬಿಟ್ಟು ಸುಖವಾಗಿರುತ್ತಾರೆಂದು ವ್ಯಾಸ ಮಹರ್ಷಿಯು ಫಲಶ್ರುತಿಯಲ್ಲಿ ಹೇಳಿರುತ್ತಾರೆ.